मान्यवर, अभी एक फैशन हो गया है, अभी एक फैशन हो गया है, आम्बेडकर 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 आम्बेडकर। इतना नाम अगर भगवान का लेते तो 7 जन्मों तक स्वर्ग मिल जाता। अच्छी बात है ना? ना सुनिए तो।
SION kannada ವೀಕ್ಷಕರೇ ನಮಸ್ಕಾರ, ನಾನು ಶಶಿರೇಖಾ. ಹುಬ್ಬಳ್ಳಿಯಲ್ಲಿ 5 ವರ್ಷದ ಬಾಲಿಕೆಯ ಮೇಲೆ ಅತ್ಯಾಚಾರ ಎಸಗಿ ಅವಳನ್ನ ಕೊಲೆ ಮಾಡಿದ ಬಿಹಾರದ ರಿತೇಶ್ ಕುಮಾರನ್ನ ಎನ್ಕೌಂಟರ್ ಮಾಡಿರೋದಕ್ಕೆ ಆಕ್ಷೇಪಿಸಿ ಕರ್ನಾಟಕ ಹೈಕೋರ್ಟ್ನಲ್ಲಿ ಹಿರಿಯ ವಕೀಲೆ ಆದಿತ್ಯ ಸೋಂದಿ PIL ಅನ್ನ ದಾಖಲಿಸಿದ್ದಾರೆ. PIL ಅನ್ನ ತುರ್ತಾಗಿ ವಿಚಾರಣೆ ನಡೆಸುವಂತೆ ವಕೀಲೆ ಹೈಕೋರ್ಟ್ಗೆ ಮನವಿ ಮಾಡಿದ್ದು, ಅರ್ಜಿಯ ವಿಚಾರಣೆ ನಡೆಸಿದ ಮುಖ್ಯ ನ್ಯಾಯಮೂರ್ತಿ NV Anjaria ಮತ್ತು ನ್ಯಾಯಮೂರ್ತಿ KV Arvind ಅವರ ವಿಭಾಗೀಯ ಪೀಠ ಸರ್ಕಾರ ರಿತೇಶ್ನ ಮೃತದೇಹವನ್ನ ಹೂಳ್ತದೆ ಅಂತ ಹೇಳಿರೋದ್ರಿಂದ ಅರ್ಜಿದಾರರ ಮನವಿಯನ್ನ ಪರಿಗಣಿಸಬೇಕಾಗಿಲ್ಲ ಅಂತ ಹೇಳಿದ್ದಾರೆ. ರಿತೇಶ್ ಮೃತ ದೇಹದ ಮರಣೋತ್ತರ ಪರೀಕ್ಷೆ ನಡೆಸಬೇಕು, ಅದರ ವಿಡಿಯೋ ಮಾಡಬೇಕು, ರಿತೇಶ್ ಮೃತದೇಹದ ಮಾದರಿಗಳನ್ನ ಸಂಗ್ರಹಿಸಬೇಕು. ಈ ಸಂಬಂಧ ಅಫಿಡವಿಟ್ ಸಲ್ಲಿಸೋಕೆ ನ್ಯಾಯಾಲಯ ಸೂಚಿಸಿದೆ. ರಿತೇಶ್ ಮಗುವನ್ನ ಎತ್ಕೊಂಡು ಹೋಗುವಂತ ವಿಡಿಯೋಗಳು ಈಗ ಸಿಕ್ಕಿದವೆ. ಮಗು ತಾನಾಗೆ ಹೋಗಿಲ್ಲ, ಮಗುವನ್ನ ಬಲವಂತವಾಗಿ ತೆಗೆದುಕೊಂಡು ಹೋಗಿದ್ದಾನೆ. ಅದರಲ್ಲೂ 5 ವರ್ಷದ ಆ ಮಗುವನ್ನ ಈ ರೀತಿ ರೇಪ್ ಮಾಡಿದಾನೆ, ಸಾಯಿಸಿದ. ಹಾಗಂತ ಹೇಳಿ ಇಲ್ಲಿ ಕಾನೂನನ್ನ ಕೈಗೆ ತೆಗೆದುಕೊಂಡ್ರ ಈ ಎನ್ಕೌಂಟರ್ನ ಸಮರ್ಥಿಸ್ತಾರ ಅಂದ್ರೆ ಕಾನೂನಾತ್ಮಕವಾಗಿ ಈ ರೀತಿ ಒಂದು ಎನ್ಕೌಂಟರ್ ಮಾಡೋದನ್ನ ಕಾನೂನಲ್ಲೇ ಸಮರ್ಥನೆ ಸಿಕ್ಕಲ್ಲ. ಆದ್ರೆ ಆಗಿನ ಸಂದರ್ಭ ಆಗಿತ್ತು ಅಂತ ಹೇಳಿ ಪೊಲೀಸರು ಹೇಳ್ತಿದ್ದಾರೆ. ಆತ ಪೊಲೀಸರ ಮೇಲೆ ಅಟ್ಯಾಕ್ ಮಾಡಿದಾಗ ಪರಿಸ್ಥಿತಿ ಬಿಗಡಾಯಿಸಿದ್ರಿಂದ ಆ ರೀತಿ ಎನ್ಕೌಂಟರ್ ಮಾಡ್ಬೇಕಾಗಿತ್ತು ಅನ್ನೋ ಮಾತನ್ನ ಇಲ್ಲಿ ಹೇಳ್ತಾ ಇದ್ದಾರೆ. ಆದ್ರೆ ಅವನನ್ನ ಹಾಗೆ ಬಿಟ್ಟಿದ್ರೆ, ಜನ ಮಾತನಾಡ್ತಾ ಇರೋದು ಈ ಮಾತನ್ನ, ಅವನನ್ನ ಹಾಗೆ ಬಿಟ್ಟಿದ್ರೆ ಕರ್ನಾಟಕದಲ್ಲಿ ಮತ್ತಷ್ಟು ಮಕ್ಕಳು ಬಲಿ ಆಗ್ತಾ ಇದ್ರು, ಮಹಿಳೆಯರು ಬಲಿ ಆಗ್ತಾ ಇದ್ರು ಅನ್ನೋ ಮಾತುಗಳು. ಈಗ ಪೊಲೀಸ್ ಇದು ಪ್ರಕರಣ ಹೈಕೋರ್ಟ್ಗೆ ಹೋಗಿರ್ಬೋದು, ಆದ್ರೆ ಹುಬ್ಬಳ್ಳಿಯಲ್ಲಿ ಜನ ಇವತ್ತು ನಿರಾತಂಕರಾಗಿದ್ದಾರೆ. ಯಾಕಂದ್ರೆ ಅವನು ಇನ್ನೂ ಬದುಕಿದ್ರೆ ಇನ್ನೆಷ್ಟು ಜನ ಬಲಿ ಆಗ್ತಾ ಇದ್ರು, ನಮ್ಮ ಹೆಣ್ಮಕ್ಳು ಸೇಫ್ ಆಗಿದ್ದಾರೆ ಸದ್ಯಕ್ಕೆ ಅನ್ನೋದು ಜನರ. ಯಾಕಂದ್ರೆ ನೆನ್ನೆ ಜನ ಏನು ಪೊಲೀಸವ್ರನ್ನ ನೀವು ಹಿಡೀತೀರಾ ಇಲ್ಲ ನಾವೇ ಅವನ್ನ ಹಿಡಿದು ಸಾಯಿಸ್ಬೇಕಾ ಅನ್ನೋ ಮಟ್ಟಕ್ಕೆ ರೊಚ್ಚಿಗೆದ್ದಿದ್ರು. ಅದಕ್ಕೆ ವಿರೋಧ ಪಕ್ಷದ ನಾಯಕರು ಸಹ ಅದಕ್ಕೊಂದು ಕುಮ್ಮಕ್ಕನ್ನ ಕೊಡುವಂತಹ ಪ್ರಯತ್ನ ಆಗ್ತಾ ಇತ್ತು. ಆದ್ರೆ ಅಂತಹ ಸಂದರ್ಭದಲ್ಲಿ ಪ್ರಕರಣಕ್ಕೆ ಬೇರೆನೆ ತಿರುವು ಬಂದ್ಬಿಡ್ತು. ಇನ್ನು ಇವತ್ತು ಆನ್ಲೈನ್ ಅಲ್ಲಿ ಟ್ರೆಂಡಿಂಗ್ ಆಗ್ತಾ ಇದೆ, ಉತ್ತರ ಭಾರತದವರಿಂದ, ಉತ್ತರ ಭಾರತದ ಈ ರೀತಿ ಕೆಲಸ ಮಾಡಕ್ ಬಂದ ಅವರಿಂದ ನಮ್ಮ ಕನ್ನಡದ ಜನರನ್ನ ರಕ್ಷಣೆ ಮಾಡಿ, ಕನ್ನಡದ ಹೆಣ್ಮಕ್ಳನ್ನ ರಕ್ಷಿಸಿ ಅಂತ ಹೇಳಿ ಒಂದು ಟ್ರೆಂಡಿಂಗ್ ಆಗಿದೆ. ಅದು ಟಾಪ್ ಟ್ರೆಂಡಿಂಗ್ ಅಲ್ಲಿ ಬಂದಿದೆ. ಕನ್ನಡಿಗರಿಗೆ ಮೊದಲು ಉದ್ಯೋಗ ನೀಡಿ, ನೀವು ಉತ್ತರದಿಂದ ಬಂದವ್ರಿಗೆಲ್ಲ ಉದ್ಯೋಗ ಕೊಡೋದು, ಮೊದಲಿಗೆ ವಲಸೆ ನೀತಿಯನ್ನ ತೆಗೆದುಕೊಂಡ್ ಬನ್ನಿ, ನಮ್ಮ ರಾಜ್ಯಕ್ಕೆ ಒಂದು ವಲಸೆ ನೀತಿ ಬೇಕು. ಸಿಕ್ದವರೆಲ್ಲ ಬಂದು ಅವ್ರ ಬ್ಯಾಕ್ ಗ್ರೌಂಡ್ ಗೊತ್ತಿರಲ್ಲ, ಅವ್ರ ಏನ್ ಗೊತ್ತಿರಲ್ಲ, ಅವರು ಇಲ್ಲಿ ಬಂದು ನಮ್ಮ ಮೇಲೆ ದಾಳಿ ನಡೆಸ್ತಾ ಇದ್ದಾರೆ, ನಮ್ಮ ಆಸ್ತಿ ಪಾಸ್ತಿನ ಕೊಳ್ಳೆ ಹೊಡಿತಾ ಇದ್ದಾರೆ ಅಂತ ಹೇಳಿ ಜನಕ್ಕೆ ಈ ಆಕ್ರೋಶ ಮೊದ್ಲಿಂದಾನೂ ಇದೆ. ಆದ್ರೆ ರಾಜಕಾರಣಿಗಳಿಗೆ ಕಿಕ್ ಬ್ಯಾಕ್ ಸಿಗೋದ್ರಿಂದ ಅವರು ಯಾವುದೇ ನೀತಿಯನ್ನ ರೂಪಿಸ್ಲಿಲ್ಲ. ಬರ್ತಾರ್ರಿ, ಅದಕ್ಕೆ ಹೋಗುವಾಗ ಉತ್ತರ ಕೊಡೋದು, ಬರ್ತಾರ್ರಿ, ಭಾರತದಲ್ಲಿ ಎಲ್ ಬೇಕಾದ್ರೂ ಇರ್ಬಹುದು, ಎಲ್ ಬೇಕಾದ್ರೂ ಇರಬಹುದು. ಈಗ ವಿಶ್ವದಾದ್ಯಂತ ಜನ ಇದ್ದಾರೆ ಭಾರತೀಯರು, ಆದ್ರೆ ಅಲ್ಲಿನ ಜನಕ್ಕೆ ತೊಂದರೆ ಕೊಟ್ರೆ ಏನ್ ಮಾಡ್ತಾರೆ? ನೀವು ನೋಡಿದ್ರ ಅಮೆರಿಕದಲ್ಲಿ ಏನೂ ಮಾಡದೇ ಇದ್ರು ಸಹ ಆಗಾಗ ಸರ್ಕಾರವೇ ಹೇಳ್ಸಿ ಭಾರತೀಯರನ್ನ ಎನ್ಕೌಂಟರ್ ಮಾಡಿಸ್ತದೆ ಅಂತ ಹೇಳಿ ಒಂದು ಮಾತಿದೆ. ಯಾಕಂದ್ರೆ ಜನರು ಅಲ್ಲಿ ಹೆದರ್ಕೊಂಡಿರ್ಬೇಕು, ನಮ್ಮ ಮೇಲೆ ದಾಳಿ ಮಾಡಬಾರ್ದು ಅವರು ಅನ್ನೋ ನಿಟ್ಟಿನಲ್ಲಿ ಈಗ ಅದನ್ನ ಹಿಂಬಾಗ್ಲಿಂದ ಮಾಡಿಸ್ತಾ ಇದ್ರು, ಈಗ ಮುಂಬಾಗ್ಲಿಂದಾನೇ ಮಾಡ್ತಾ ಇರೋದನ್ನ ನೀವು ನೋಡ್ತಿದ್ದೀರ. ಆದ್ರೆ ಇಲ್ಲಿ ಬಂದವರು ದುಡಿಯೋಕ್ ಬಂದವರು ದುಡ್ಕೊಂಡು ಹೋಗ್ತಾ ಇಲ್ಲ, ಬದ್ಲಾಗಿ ಇಲ್ಲಿ ಸ್ಥಳೀಯವಾಗಿರುವವರನ್ನ ಅವರು ಅವರ ಹಿನ್ನೆಲೆ ಗೊತ್ತಿರಲ್ಲ, ಅವ್ರು ಎಲ್ಲಿ ಬಂದು ಎಲ್ಲಿರ್ತಾರೆ ಏನು, ಅವರು ವಲಸಿಗರು, ಫುಟ್ಪಾತ್ ಅಲ್ಲೂ ಮಲಗಿರ್ತಾರೆ ಅಥವಾ ರೈಲ್ವೆ ಸ್ಟೇಷನ್ ಇರ್ತಾರೆ. ಅವ್ರು ಅಪರಾಧ ಮಾಡಿ ಹೋದ್ರೆ ಅವ್ರನ್ನ ಹುಡುಕೋಕ್ಕೂ ಸಹ ಅವರ ಯಾವುದೇ ಮಾಹಿತಿ ಇರಲ್ಲ. ಅಂತಹ ಪರಿಸ್ಥಿತಿಯಲ್ಲಿ ಫ್ಲೋಟಿಂಗ್ ಜನ ಜಾಸ್ತಿ ಇರ್ತಾರೆ ಇಲ್ಲಿ. ಅದನ್ನ ಸಿದ್ದರಾಮಯ್ಯ ಸಹ ಯಾವಾಗ್ಲೂ ಹೇಳ್ತಾ ಇರ್ತಾರೆ, ಬಂದು ಬರೋರು ಹೋಗೋರು ಹೆಚ್ಚಾಗಿರ್ತಾರೆ, ಅವಕಾಶಕ್ಕೋಸ್ಕರ ಬರ್ತಿರ್ತಾರೆ, ಖಂಡಿತ ಅವಕಾಶ ಕೊಡ್ಬೇಕು, ಆದ್ರೆ ಕನ್ನಡಿಗರನ್ನ ಕೊಲೆ ಮಾಡೋರ್ಗೆ ಅವಕಾಶ ಕೊಡ್ಬೇಕಾ ಅಂತ ಹೇಳಿ ಇವತ್ತು ಜನ ಪ್ರಶ್ನೆ ಮಾಡ್ತಾ ಇದ್ದಾರೆ. ಅದಕ್ಕಾಗಿ ವಲಸಿಗರ ನೀತಿಯನ್ನ ತನ್ನಿ. ಈಗಾಗ್ಲೇ ಈ ನಿಟ್ಟಿನಲ್ಲಿ ತಮಿಳುನಾಡಿನ ಸರ್ಕಾರ ಸ್ಟಾಲಿನ್ ಮುಂದೆ ಹೆಜ್ಜೆಯನ್ನ ಇಟ್ಟಿದ್ದಾರೆ. ಮೊದಲಿಗೆ ಅವರು ತಮ್ಮಿಂದಾನೇ ಶುರುವಾಗ್ಲಿ, we are first ಅಂತ ಶುರು ಮಾಡಿದ್ದಾರೆ. ತಮಿಳುನಾಡಲ್ಲಿ ವಲಸೆ ನೀತಿಯನ್ನ ತರ್ತೀವಿ ಅಂತ ಹೇಳಿ ಹೇಳ್ತಾ ಇದ್ದಾರೆ. ಈಗಾಗ್ಲೇ ಅವರು ಶಿಕ್ಷಣದಲ್ಲೂ ಸಹ ಯಾವುದೇ ಕಾರಣಕ್ಕೂ ತ್ರಿಭಾಷಾ ನೀತಿಯನ್ನ ತರಲ್ಲ ಅಂತ ಹೇಳಿ ಹೇಳ್ತಾ ಇದ್ದಾರೆ. ಅದು ಒಂದು ಕಡೆ ಶಿಕ್ಷಣ ನೀತಿಯಲ್ಲಿ, ಅದ್ರಲ್ಲೂ ಸರ್ಕಾರಕ್ಕೆ ನೀವು ಹಣ ಎಷ್ಟು ಕೊಡ್ದಿದ್ರು ಪರವಾಗಿಲ್ಲ, ನಾವೇ ಹಾಕಿ ನಮ್ಮ ಶಾಲೆಗಳನ್ನ ನಾವು ನಡೆಸ್ತೀವಿ ಅಂತ ಹೇಳಿ ಮೋದಿಗೆ ತಿರುಗೇಟು ಕೊಟ್ಟಿದ್ರು. ಇವತ್ತು ಸ್ಟಾಲಿನ್ ದಕ್ಷಿಣ ಭಾರತದಲ್ಲಿ ಒಂದ್ ರೀತಿ ಮಿನುಗು ತಾರೆ ತರ ಕಾಣ್ತಾ ಇದ್ದಾರೆ. ಅಂತಹ ಮೋದಿಯ ನೀತಿಗಳಿಂದ ಜನ ದಕ್ಷಿಣ ಭಾರತದಲ್ಲಿ ಸಾಕಷ್ಟು ಕಂಗೆಟ್ಟಿದ್ದಾರೆ. ಆದ್ರೆ ಆ ಸಂದರ್ಭದಲ್ಲಿ ಅದ ಲೀಡಿಂಗ್ ವಹಿಸೋರು ಯಾರು ಅನ್ನುವಾಗ ಇವತ್ತು ಮೋದಿ ಅವರನ್ನ ಚೆನ್ನಾಗಿ ತರಾಟೆಗೆ ತೆಗೆದುಕೊಳ್ತಾ ಇರೋದು ಸ್ಟಾಲಿನ್. ಈಗ ಅವರು ತಮ್ಮ ರಾಜ್ಯದಲ್ಲಿ ತಮ್ಮವ್ರಿಗೆ ಉದ್ಯೋಗ ಅಂತ ಹೇಳ್ತಿದ್ದಾರೆ. ಅದೇ ರೀತಿ ನಮ್ಮ ರಾಜ್ಯದಲ್ಲೂ ಸಹ ಕನ್ನಡಿಗರಿಗೆ ಮೊದಲಿಗೆ ಉದ್ಯೋಗ ಕೊಡಿ. ಇನ್ನು ಮಾರ್ವಾಡಿಗಳು, ನಮ್ಮ ಕೆಂಪೇಗೌಡರು 500 ವರ್ಷದ ಹಿಂದೆ ನಮ್ಮ ಬೆಂಗಳೂರಿನಲ್ಲಿ ಒಂದು ದೂರದೃಷ್ಟಿಯಿಂದ ಒಂದು ಬೆಂಗಳೂರನ್ನ ಸ್ಥಾಪಿಸಿದ್ರು. ಅದ್ರಲ್ಲಿ ಪೇಟೆಗಳನ್ನ ಸ್ಥಾಪಿಸಿದ್ರು. ಮಾರ್ವಾಡಿಗಳಿಗೋಸ್ಕರ ಸ್ಥಾಪಿಸಿದಲ್ಲ, ಸ್ಥಳೀಯ ವ್ಯಾಪಾರಸ್ಥರಿಗೆ, ಆಗ ಸ್ಥಳೀಯವಾಗಿದ್ದಂತಹ ವ್ಯಾಪಾರಸ್ಥರಿಗೆ ಬಳೆ ಮಾರೋರಿಗೆ ಬಳೆ ಪೇಟೆ, ಈ ರೀತಿ ಬೇರೆ ಬೇರೆ ಪೇಟೆಗಳನ್ನ ಸೃಷ್ಟಿಸಿದ್ರು. ಇವತ್ತು ಎಲ್ಲಾ ಪೇಟೆಗಳು ಇವತ್ತು ಮಾರ್ವಾಡಿಗಳ ಪಾಲಾಗಿದೆ. ಮಾರ್ವಾಡಿಗಳು 1ಕ್ಕೆ 4ರಷ್ಟು ಹಣ ಕೊಡ್ತಾರೆ ಅವ್ರಿಗೆ. ಯಾಕೆ ಕೊಡ್ತಾರೆ ಅಂದ್ರೆ ಅವ್ರ ತರ ವ್ಯವಹಾರ ಯಾರು ಮಾಡಕ್ಕಾಗಲ್ಲ. ಅವರು ಸರ್ಕಾರಕ್ಕೆ ವಂಚಿಸ್ತಾರೆ. ಅವ್ರು ಇಲ್ಲಿ ಬಂದು ಸರ್ಕಾರಕ್ಕೆ ಹಣ ಕೊಡ್ತಾ ಇಲ್ಲ, ನಮ್ಮ ಸ್ಥಳೀಯ ಸರ್ಕಾರಕ್ಕೆ. ಮೋದಿಗೆ ಅವ್ರ ಪಕ್ಷಕ್ಕೆ ಒಂದಷ್ಟು ಫಂಡ್ ಕೊಡ್ಬೋದು, ಅಥವಾ ಗುಜರಾತ್ಗೆ ಇಲ್ಲಿಂದ ಹೋಗಿ ಅವರು ಓಟ್ ಹಾಕ್ಬೋದು. ಆದ್ರೆ ನಮ್ಮ ರಾಜ್ಯ ಸರ್ಕಾರಕ್ಕೆ ಅವರಿಂದ ಏನೂ ಲಾಭ ಇಲ್ಲ. ಅವ್ರು ಬಂದು ಬಂದು ಇಲ್ಲಿ ಸ್ಥಳೀಯವಾಗಿ ಕನ್ನಡಿಗರನ್ನ ಡಾಮಿನೇಟ್ ಮಾಡ್ತಾ ಇದಾರೆ. ಮೊದ್ಲಿಗೆ ಬೆಂಗಳೂರಿನಲ್ಲಿ ತಮಿಳಿಗರ ಕಾಟ ಅಂತ ಹೇಳಲಾಗ್ತಾ ಇದ್ದು, ಇವತ್ತು ತಮಿಳರು ಸಹ ಇವತ್ತು ಮಾರ್ವಾಡಿಗಳಿಂದ ನಲುಗ್ತಾ ಇದ್ದೀವಿ, ಇವತ್ತು ನಾವೇ ಕನ್ನಡಿಗರು ಅಂತ ಹೇಳುವಂತ ಪರಿಸ್ಥಿತಿ ಉಂಟಾಗಿದೆ ಬೆಂಗಳೂರಿನಲ್ಲಿ. ಈ ಮಾರ್ವಾಡಿಗಳು ಏನ್ ಮಾಡ್ತಾರೆ ಅಂತ ಹೇಳಿದ್ರೆ, ಅವ್ರೊಂದು ಟ್ರಸ್ಟ್ ಮಾಡ್ಕೊಂಡಿದ್ದಾರೆ. ಆ ಟ್ರಸ್ಟ್ ನಲ್ಲಿ ವಿತೌಟ್ ಇಂಟ್ರೆಸ್ಟ್, ಆ ಟ್ರಸ್ಟ್ ಅಲ್ಲಿ ಇಂಟ್ರೆಸ್ಟ್ ಇಲ್ದೇನೆ ಅವ್ರಿಗೆ ಬಡ್ಡಿ ಇಲ್ಲದೆ ಸಾಲ ಕೊಡ್ತಾರೆ. ಯಾರ್ಯಾರು ಉತ್ತರ ಭಾರತದಿಂದ ಬರ್ತಾರಲ್ಲ ಅವ್ರಿಗೆ ಬಡ್ಡಿ ಇಲ್ಲದೆ ಸಾಲ ಕೊಡ್ತಾರೆ. ಒಂದು ಸರಿ ಅವರ ಉದ್ಯಮ ಲಾಸ್ ಆದ್ರೂ ಪರವಾಗಿಲ್ಲ, ನೀವು ಇಲ್ಲೇ ನೆಲೆ ನಿಲ್ಬೇಕು ಅಂತ ಹೇಳಿ ಎರಡನೇ ಸರಿನೂ ಸಾಲ ಕೊಡ್ತಾರೆ. ಯಾವುದೇ ಹಣ ತೀರ್ಸೋಕ್ಕೂ ಡಿಮ್ಯಾಂಡ್ ಮಾಡಲ್ಲ ಅಂತ ಹೇಳಿ ಉತ್ತರ ಭಾರತದ ಬಗ್ಗೆ ಇವತ್ತು ನಾವು SP road ಹೋದಾಗ ಅಲ್ಲಿ ನಮ್ಮ ಕನ್ನಡದವರು ಹೇಳಿದ ಮಾತಿದು. ಅಂದ್ರೆ ನಮ್ಗೆ ಯಾರು ಕೊಡ್ತಾರೆ? ನಮ್ಗೇನ್ ಸರ್ಕಾರದ ಸಪೋರ್ಟ್ ಇಲ್ಲ, ನಾವು ಕನ್ನಡ ನಾಡಲ್ಲೇ ಇದ್ದೀವಿ, ಸರ್ಕಾರದ ಸಪೋರ್ಟ್ ಇರ್ಲಿ, ಸರ್ಕಾರದ ಸಪೋರ್ಟು ಇಲ್ಲ, ಮತ್ತೆ ಸ್ಥಳೀಯವಾಗಿ ನಮ್ಮ ಜನ ಆ ರೀತಿ ಒಗ್ಗಟ್ಟಾಗೂ ಇಲ್ಲ. ಇಲ್ಲಿ ಇಡೀ ಬೆಂಗಳೂರನ್ನ ಕಬ್ಜಾ ಮಾಡ್ಬಿಟ್ಟಿದ್ದಾರೆ. ಇವತ್ತು ಬೆಂಗಳೂರನ್ನ ಕಬ್ಜಾ ಮಾಡಿದ್ದಾರೆ. ಇನ್ನ ಈಗ ಮಂಡ್ಯ ಆ ರೀತಿ ಜಿಲ್ಲಾ ಪ್ರದೇಶಗಳಿಗೆ ಹೊರಟಿದ್ದಾರೆ. ಅದಕ್ಕೆ ಕಾರಣ ಅಂದ್ರೆ ಸಿದ್ದರಾಮಯ್ಯ ಅವರ ಕೃಷಿ ಕಾನೂನನ್ನ ರದ್ದು ಮಾಡದೇ ಇರೋದು. ಯಾರು ಕೃಷಿಕರಲ್ದೇ ಇರೋರು ಭೂಮಿ ತಗೋಬಹುದು ಅಂದಾಗ ಮಾರ್ವಾಡಿಗಳು ಬೇಕಾದಷ್ಟು ದುಡ್ಡು ಕೊಡ್ತಾರೆ. ನಮ್ಮ ಜನರನ್ನ ಬೀದಿಗೆ ಹಾಕಕ್ಕೆ ಕೋಟ್ಯಾಂತರ ರೂಪಾಯಿ ದುಡ್ಡು ಕೊಡ್ತಾರೆ. ಅವರು ಭೂಮಿಯ ಒಡೆಯರಾಗ್ತಾರೆ, ನಾಳೆ ಕಂಪನಿಗಳನ್ನ ತೆರಿತಾರೆ ಅನ್ನೋದನ್ನ ಜನ ಈಗಾಗ್ಲೇ ಅರ್ಥಕೊಳ್ತಾ ಇದಾರೆ. ಆದ್ರೆ ಸಿದ್ದರಾಮಯ್ಯ ಅವರಿಗೆ ಇದು ಯಾವ್ದು ಅರ್ಥಕೊಂಡಿಲ್ಲ. ಅವರು ಏನೋ ಆಗಿಲ್ಲ, ನನ್ನಂತ ಖುಷಿಯಾಗಿರುವಂತಹ CM ಯಾರು ಇಲ್ಲ, ಯಾಕಂದ್ರೆ ನಾನು ಎರಡನೇ ರಿಚೆಸ್ಟ್ CM ಆಗ್ಬಿಟ್ಟಿದೀನಿ ಅನ್ನೋ ಖುಷಿಯಲ್ಲಿ ಓಡಾಡ್ತಾ ಇದ್ದಾರೆ. ಆದ್ರೆ ಕನ್ನಡದ ಜನ ತಮ್ಮ ಅಸ್ತಿತ್ವವನ್ನ ಕಳೆದುಕೊಳ್ತಾ ಇದ್ದಾರೆ, ಬಡತನಕ್ಕೆ ಜಾರ್ತಾ ಇದ್ದಾರೆ ಅನ್ನೋದನ್ನ ರಾಜ್ಯದ ಮುಖ್ಯಮಂತ್ರಿ ಮನಗಣಬೇಕಾಗಿತ್ತು. ಆದ್ರೆ ಅವರು ಇದ್ರ ಬಗ್ಗೆ ಯೋಚಿಸ್ತಾ ಇರೋ ತರ ಕಾಣ್ತಾ ಇಲ್ಲ. ಇನ್ನು ಕನ್ನಡದವ್ರಿಗೆ ಸಾಲ ಕೊಡೋದು ಯಾರು ಅಂತ ಹೇಳಿ ಜನ ಕೇಳ್ತಾ ಇದ್ದಾರೆ, ಟ್ರೆಂಡಿಂಗ್ ಅಲ್ಲಿ ಮಾತನಾಡ್ತಾ ಇದ್ದಾರೆ. ಬ್ಯಾಂಕ್ ಅಂತೂ ರಾಕ್ಷಸೀಕರಣ ಆಗ್ಬಿಟ್ಟಿದೆ. ಬ್ಯಾಂಕ್ ರಾಷ್ಟ್ರೀಕರಣ ಇಂದಿರಾ ಗಾಂಧಿ ಅವ್ರು ಮಾಡಿದ್ರೆ ಇವತ್ತು ರಾಕ್ಷಸೀಕರಣ ಆಗಿದೆ. ಈಗ ಹಾಗಾದ್ರೆ ಉತ್ತರ ಭಾರತದವ್ರು ಬರಬಾರ್ದಂದ್ರೆ ಖಂಡಿತ ಬಂದು ಅವರ ಇಲ್ಲಿ ಸ್ಥಳೀಯರ ಜೊತೆ ಅವರು ಯಾವತ್ತೂ ಸ್ನೇಹದಿಂದಿರೋದನ್ನ ನೀವು ನೋಡಿ, ಅವ್ರನ್ನ ಕನ್ನಡದಲ್ಲಿ ಮಾತನಾಡ್ಸಿದ್ರೆ ಹಿಂದಿಯಲ್ಲೇ ಮಾತನಾಡ್ತಾರೆ, ಅಷ್ಟು ದುರಹಂಕಾರಿಗಳು ಅವರು ಉತ್ತರ ಭಾರತೀಯರು. ಕನ್ನಡದಲ್ಲಿ ಮಾತನಾಡೋದೆಲ್ಲ ಗೊತ್ತಿದ್ರು ಮಾತನಾಡಲ್ಲ. ಅದ್ರಲ್ಲೂ ಒಳ್ಳೆಯವ್ರು ಇರಬಹುದು, ಇದ್ದಿದ್ರೆ ಒಳ್ಳೆಯವ್ರಿಗೆ ಮಾತು ಅನ್ವಯ ಆಗಲ್ಲ. ಆದ್ರೆ ಇವತ್ತು ಆ ರೀತಿ ಕರ್ನಾಟಕದಲ್ಲಿ ಈಗಾಗ್ಲೇ ಅವರು ಬೆಂಗಳೂರನ್ನ ನಮ್ಗೆ ಕೊಡಿ ಅಂತ ಹೇಳಿ ದ್ರೌಪದಿ ಮುರ್ಮುಗೆ ಒಂದು ಮನವಿಯನ್ನು ಕೊಟ್ಟಿದ್ದಾರೆ. ಅದ್ರಿಂದ ಮಾರ್ವಾಡಿಗಳಿಂದ ರಾಜ್ಯಕ್ಕೆ ಈಗಾಗ್ಲೇ ಹೇಳಿದೆ ಟ್ಯಾಕ್ಸ್ ಬರಲ್ಲ, ಅವರು ಬಿಲ್ ಮಾಡಲ್ಲ, ಯಾವುದೇ ಬಿಲ್ ಮಾಡಲ್ಲ. ಆದ್ರೆ ರಾಜಕೀಯ ಪಕ್ಷಗಳಿಗೆ ಫಂಡ್ ಅಂತೂ ಕೊಡ್ಬೋದು, ಅದ್ರಲ್ಲಿ ಬಿಜೆಪಿ ಫಂಡ್ ಹೋಗ್ತಿದೆ. ಅವರನ್ನ ಯಾಕೆ ಎಂಟರ್ಟೈನ್ ಮಾಡ್ತಾ ಇದೆ ರಾಜ್ಯ ಸರ್ಕಾರ? ಅವ್ರಿಗೇನೋ ಭೂಮಿ ಬರ್ಬೇಕಾದಾಗ ಒಂದಷ್ಟು ಕೊಡಿಸ್ಬಿಟ್ಟು ಎಲ್ಲಾದ್ರೂ ಈಗ ನಮ್ಮ ದೇವನಹಳ್ಳಿಲಿ ರೈತನ್ಗೆ ಹೆದರ್ಸಿ ಬೆದರ್ಸಿ ಅವರು ಅನ್ನದಲ್ಲೇ ವಿಷ ಬೆರೆಸ್ಕೊಂಡು ತಿಂದ್ರಲ್ಲ, ಅಂತವ್ರಿಗೆ ವಿಷ ಉಣಿಸಿ ರೈತರ ಜಮೀನನ್ನ ಈ ಮಾರ್ವಾಡಿಗಳಿಗೆ ಮಾರುವಂತಹ ಮಧ್ಯಸ್ಥಿಕೆಯನ್ನ ಬ್ರೋಕರೇಜ್ ಕೆಲಸವನ್ನ ಇವತ್ತು ರಾಜಕಾರಣಿಗಳು ಮಾಡ್ತಾ ಇದ್ದಾರೆ. ಇವತ್ತು ನಮ್ಮ ರಾಜಕಾರಣಿಗಳು ಹಿಂದಿನವರ ತರ ಸ್ಟೇಟ್ಸ್ಮನ್ ತರ ಯಾರು ಕೆಲಸ ಮಾಡ್ತಾ ಇಲ್ಲ. ನಮ್ಮ ಜನ ಚೆನ್ನಾಗಿರ್ಬೇಕು, ನಮ್ಮ ರಾಜ್ಯ ಚೆನ್ನಾಗಿರ್ಬೇಕು ಅಂತ ಯೋಚಿಸಲ್ಲ. ನನ್ನ ಮನೆಯವ್ರಿಗೆ ಎಷ್ಟು ಕಿಕ್ ಬ್ಯಾಕ್ ಬರ್ಬೇಕು, ನಮ್ಮ ಮನೆಯವ್ರ ಹೆಸರಲ್ಲಿ ಎಷ್ಟು ಸೈಟ್ ಇರ್ಬೇಕು, ಒಂದ್ ವೇಳೆ ಆ ಸೈಟ್ ತಗೊಂಡ್ರೆ ವಾಪಸ್ ಕೊಟ್ಬಿಟ್ರೆ ನಂಗೆ ತೊಂದ್ರೆ ಆಗಲ್ಲ. ಇವತ್ತಿನ ರಾಜಕಾರಣಿಗಳ ಹಣೆ ಬರ ಇದು. ಇನ್ನು ಅವರನ್ನ ಯಾಕೆ ಇನ್ನು ಇದನ್ನ ಕೇಳಿದ್ರೆ ಬಾಡಿಗೆ ಬಂಡ್ರೆ ಏನು ಹೇಳ್ತಿದ್ದಾರೆ ಅಂದ್ರೆ, ಈಗ ಬೀಮಾರು ರಾಜ್ಯಗಳು ಅಂತ ಹೇಳಿದ್ರೆ ಮಹಾರಾಷ್ಟ್ರ, ಬಿಹಾರ, ಉತ್ತರ ಪ್ರದೇಶಕ್ಕೆ ಬೀಮಾರ್ ರಾಜ್ಯ ಅಂತಾರೆ. ಇವತ್ತು ಬೀಮಾರು ರಾಜ್ಯ ಅಂತ ಇದ್ರಲ್ಲ, ಮೊದ್ಲು ದಕ್ಷಿಣ ಭಾರತದವರು ಅಲ್ಲಿಗೆ ಹೋಗ್ತಾ ಇದ್ರು ಅಂತ ಹೇಳ್ತಾರೆ. ಖಂಡಿತ ಇಲ್ಲ, ದಕ್ಷಿಣ ಭಾರತ ಯಾವಾಗ್ಲೂ ಭಾರತದಲ್ಲಿ ಬಹಳ ಸಮೃದ್ಧಿಯಿಂದ ಇರುವಂತಹ ರಾಜ್ಯಗಳು ಇಲ್ಲಿರೋದು. ಎಲ್ಲಾ ರಾಜ್ಯಗಳು ಆಂಧ್ರ ಪ್ರದೇಶ, ತೆಲಂಗಾಣ, ಕರ್ನಾಟಕ, ಕೇರಳ, ತಮಿಳ್ನಾಡು ಇಷ್ಟು ಸಹ ಮೊದ್ಲಿಂದನೂ ಸಹ ಸಮೃದ್ಧ ರಾಜ್ಯಗಳು ಮತ್ತೆ ಇಲ್ಲಿನ ಜನ ಬಹಳಷ್ಟು ಕಷ್ಟಪಟ್ಟು ದುಡಿತಾರೆ. ಆದ್ರಿಂದ ಇದಕ್ಕೆ ಒಂದ್ ಎಕ್ಸಾಂಪಲ್ ಹೇಳ್ತೀನಿ ನಾನು. ಸಿನಿಮಾ ನಟಿ ಮೀನಾಕ್ಷಿ ಶೇಷಾದ್ರಿ ಅವರು ಉತ್ತರ ರಾಜ್ಯಗಳಲ್ಲಿ ಯಾರು ಇರ್ತಾರೆ ಅಂದ್ರೆ ತಮಿಳ್ನಾಡಿನಿಂದ ಹೋಗುವಂತ ಅಯ್ಯರ್ಸ್ ಇರ್ತಾರೆ, ಅವರು ಆಫೀಸರ್ಸ್ ಆಗಿ ಅಪಾಯಿಂಟ್ ಆಗಿರ್ತಾರೆ. ಎಲ್ಲ ಇವತ್ತು ಆಯಾಕಟ್ಟಿನ ಪ್ಲೇಸ್ ಅಲ್ಲಿ ತಮಿಳ್ ಅಯ್ಯರ್ಸ್ ಗಳಿದ್ದಾರೆ. ಅಂತಹ ಅವ್ರ ತಂದೆನು ಮೀನಾಕ್ಷಿ ಶೇಷಾದ್ರಿ ತಂದೆನೂ ಸಹ ಈ ರೀತಿ ಉತ್ತರ ಭಾರತದಲ್ಲಿ ಅಪಾಯಿಂಟ್ ಆದಾಗ ಅವ್ರು ಹೇಳ್ತಾರೆ, ಉತ್ತರ ಭಾರತೀಯರಿಗಿಂತ ದಕ್ಷಿಣ ಭಾರತೀಯರು ಬಹಳ ಬುದ್ಧಿವಂತರು, ಆದ್ರಿಂದ ದಕ್ಷಿಣ ಭಾರತ ಸಮೃದ್ಧವಾಗಿದೆ ಅಂತ ಮೀನಾಕ್ಷಿ ಶೇಷಾದ್ರಿ ಒಂದು ಇಂಟರ್ವ್ಯೂ ನಲ್ಲೂ ಹೇಳಿರೋದನ್ನ ನಾನು ನೋಡಿದ್ದೀನಿ. ಆದ್ರಿಂದ ದಕ್ಷಿಣ ಭಾರತ ಇವ್ರು ಹೇಳೋ ಹಾಗೆ ಭೀಮಾರು ರಾಜ್ಯದಕ್ಕೆ ಹೋಲಿಸುವಂತ ಮಟ್ಟದಲ್ಲಿ ಯಾವತ್ತೂ ಇಲ್ಲ. ದಕ್ಷಿಣ ಭಾರತದಿಂದ ತಮಿಳರು ಎಲ್ಲೆಲ್ಲೂ ನೆಲೆಸಿದ್ದಾರೆ. ಗಾಂಧೀಜಿಯವರ ಕಾಲದಲ್ಲೇ ಸೌತ್ ಆಫ್ರಿಕಾದಲ್ಲಿ ತಮಿಳರಿದ್ರು, ಆಂಧ್ರದವರಿದ್ರು, ಕರ್ನಾಟಕದವ್ರು ಎದುರು ಎಲ್ಲೂ ಹೋಗಲ್ಲ. ಯಾಕಂದ್ರೆ ಕರ್ನಾಟಕ ಸಮೃದ್ಧವಾಗಿತ್ತಲ್ಲ, ಇವತ್ತು ಸಮೃದ್ಧವಾಗಿಲ್ಲ. ಇವತ್ತೆಲ್ಲ ಕಾಡನ್ನ ಕಡ್ದಿದ್ದಾರೆ. ಕಾಡನ್ನ ಕಡ್ದು ನಾಡಗಳನ್ನ ಒಬ್ಬೊಬ್ರು ಒಂದು 30, 40, 50 ಸೈಟ್ಗಳನ್ನ ಮಾಡ್ಕೊಂಡಿದ್ದಾರೆ. ಇವತ್ತಿನ ಪರಿಸ್ಥಿತಿ ಅವತ್ತಿರ್ಲಿಲ್ಲ. ಆದ್ರೆ ಮದ್ರಾಸಿಗಳು ವಲಸೆ ಹೋಗ್ತಾರೆ, ಇಲ್ಲಿಂದ ಮದ್ರಾಸಿಗಳು ವಲಸೆ ಹೋಗ್ತಾರೆ. ಮದ್ರಾಸಿಗಳಂದ್ರೆ ಆಗಿಂದ ಹೋಗ್ತಾ ಇದ್ದು, ಅವ್ರು ಹೋದ್ರುನು ಸಹ ಉತ್ತರ ಭಾರತೀಯರ ತರ ಡಾಮಿನೇಟ್ ಮಾಡಲ್ಲ, ಅವರು ಎಲ್ಲ ಭಾಷೆಯನ್ನ ಕಲಿತಾರೆ. ಸೌತ್ ಇಂಡಿಯನ್ಸ್ ಬುದ್ಧಿವಂತರಿದ್ದಾರೆ, ಅವರು ಎಲ್ಲ ಭಾಷೆಯನ್ನ ಕಲಿತಾರೆ, ಅವ್ರಿಗೆ ನಮ್ಮದೇ ನಡಿಬೇಕು. ಆದ್ರೆ ದಕ್ಷಿಣದಲ್ಲಿ ತಮಿಳಿನವರಿಂದ ನಾವು ಕಲಿಯುವಂತದ್ದಿದೆ, ಅವರ ಭಾಷಾಭಿಮಾನವನ್ನ ನಾವು ಮೆಚ್ಕೋಬೇಕು. ನಾವು ಆ ಅಭಿಮಾನವನ್ನ ಬೆಳೆಸ್ಕೊಂಡಿದ್ರೆ ಇವತ್ತು ಬೆಂಗಳೂರು ಈ ರೀತಿ ಪರಿಸ್ಥಿತಿಗೆ ಬರ್ತಿರ್ಲಿಲ್ಲ. ಈಗ ದಕ್ಷಿಣ ರಾಜ್ಯಗಳಲ್ಲೇ ಸಮೃದ್ಧಿ ಅನ್ನೋದನ್ನ ನಾನು ಹೇಳ್ದೆ. ಇನ್ನು ಇವರು ಭಾಷೆ ವಿಷಯಕ್ಕೆ ಬಂದ್ರೆ ಯಾವಾಗ್ಲೂ ನಮ್ಗೆ ತ್ರಿಭಾಷಾ ಸೂತ್ರವನ್ನ ಈಗಾಗ್ಲೇ ಕರ್ನಾಟಕದಲ್ಲಿ ಹೇರ್ಬಿಟ್ಟಿದ್ದಾರೆ, ತಮಿಳ್ನಾಡು ಒಪ್ಕೊಂಡಿಲ್ಲ. ಆದ್ರೆ ತ್ರಿಭಾಷಾ ಸೂತ್ರವನ್ನ ನಮಗ್ ಕಲೀರಿ, ಹಿಂದಿ ರಾಷ್ಟ್ರೀಯ ಭಾಷೆ ಸಂವಿಧಾನದಲ್ಲಿ ಇಲ್ದಿರೋ ವಿಚಾರವನ್ನ ನಮ್ಗ್ ಹೇಳಕ್ ಬರ್ತಾರೆ. ಹಿಂದಿಯನ್ನ ನೀವು ಬಳಸ್ಬೋದು ಅಂತ ಅಷ್ಟೇ ಸಂವಿಧಾನ ಹೇಳಿರೋದು, ಮೀಡಿಯಾ ಆಗಿ ಬಳಸ್ಬೋದು ಅಂತ. ನಮ್ಮ ಯಾವ್ದೆಲ್ಲ ನೋಟಲ್ಲಿ ಭಾಷೆ ಬರುತ್ತೋ ಅವೆಲ್ಲವೂ ಸಂವಿಧಾನದ ಪ್ರಕಾರ ರಾಷ್ಟ್ರೀಯ ಭಾಷೆಗಳು. ಅದ್ರ ಕರ್ನಾಟಕದ ಕನ್ನಡವೂ ಬರ್ತದೆ, ತಮಿಳು ಬರ್ತದೆ, ಆಂಧ್ರದಲ್ಲಿರುವಂತಹ ತೆಲುಗು ಬರ್ತದೆ. ಆದ್ರೆ ಇವತ್ತು ಉತ್ತರ ಪ್ರದೇಶದಲ್ಲಿ 15,000 ಶಾಲೆಗಳನ್ನ ಯೋಗಿ ಆದಿತ್ಯನಾಥ್ ಅಲ್ಲಿನ CM English ಮೀಡಿಯಂಗೆ ಕನ್ವರ್ಟ್ ಮಾಡ್ತಾ ಇದ್ದಾರೆ. ಯಾಕೆ ಇಂಗ್ಲಿಷ್ ಮೀಡಿಯಂ ಕನ್ವರ್ಟ್ ಮಾಡ್ತಾ ಇದ್ದಾರೆ? ಅವ್ರೇನ್ ಹೇಳೋದು, ನಮ್ಗೆ ಹಿಂದಿ ಕಲೀರಿ ಅಂತ. ಹಿಂದಿ ಶಾಲೆಗಳನ್ನ ಅಲ್ಲಿ ಇಂಗ್ಲಿಷ್ ಮಯ ಮಾಡ್ತಾ ಇದ್ದಾರೆ, ನಮಗ್ ಮಾತ್ರ ಹಿಂದಿ ಕಲೀರಿ. ಅವ್ರಿಗಿಂತ ಫಾಸ್ಟ್ ಆಗಿದ್ದಾರೆ ಇಲ್ಲಿನ ಶಿಕ್ಷಣ ವ್ಯವಸ್ಥೆ, ಇಲ್ಲಿನ ಜನರ ಶೈಕ್ಷಣಿಕ ವ್ಯವಸ್ಥೆ. ಆದ್ರೆ ನಮ್ಮನ್ನ ಹಿಂದಕ್ಕೆ ಕಳ್ಸೋದು, ಹಿಂದಿ ಕಲೀರಿ ಅಂತ ಹೇಳಿ. ನಮ್ಗೆ ಹಿಂದಿ ಅನ್ನದ ಭಾಷೆ ಅಲ್ಲ ದಕ್ಷಿಣದಲ್ಲಿ, ನಮ್ಗೆ ಹಿಂದಿ ಕಲಿಬೇಕಾಗಿಲ್ಲ, ನಮ್ಗೆ ಸ್ಥಳೀಯ ಭಾಷೆ ಕಲ್ತ್ರೆ ಇಲ್ಲಿ ಕೆಲ್ಸ ಸಿಗ್ತದೆ. ಅದ್ರ ಜೊತೆಗೆ ನಮ್ಗೆ ಇಂಗ್ಲಿಷ್ ಯಾವಾಗ್ಲೂ ಇದ್ದೇ ಇದೆ. ಇಂಗ್ಲಿಷ್ ಅನ್ನ ದಕ್ಷಿಣ ಭಾರತೀಯರೇ ಜಾಸ್ತಿ ಇತ್ತೀಚೆಗೆ ಉತ್ತರ ಭಾರತದಲ್ಲಿ ಅಳವಡಿಸ್ಕೋತಾ ಇದ್ದಾರೆ ಹೊರತು ಮೊದ್ಲಿಂದನೂ ಸಹ ಸ್ಥಳೀಯ ಭಾಷೆ ಜೊತೆಗೆ ಹಿಂದಿ ಅಲ್ಲ ಕನ್ನಡ ಅಥವಾ ಸ್ಥಳೀಯ ಭಾಷೆಯ ಜೊತೆಗೆ ಇಂಗ್ಲಿಷ್ ಅನ್ನ ಒಂದು ಭಾಷೆಯನ್ನಾಗಿ ದಕ್ಷಿಣ ಭಾರತೀಯರು ಚೆನ್ನಾಗಿ ಕಲಿತಾ ಇದ್ದಾರೆ. ಇವತ್ತು ಉತ್ತರ ಭಾರತದಲ್ಲಿ ಹಿಂದಿನ ತೆಗ್ದಾಕ್ತಾ ಇದ್ದಾರೆ, ದಕ್ಷಿಣ ಭಾರತದಲ್ಲಿ ತ್ರಿಭಾಷಾ ಸೂತ್ರ ಅಂತ ಹೇಳಿ ಅಮಿತ್ ಶಾ ಹೇರೋಕ್ ಬರ್ತಾ ಇದ್ದಾರೆ. ಅಂದ್ರೆ ಇವ್ರದ್ದು ಇಬ್ಬಗೆ ನೀತಿ, ದಕ್ಷಿಣ ಭಾರತೀಯರನ್ನ ತುಳಿದು ಇಟ್ಕೋಬೇಕು ಅಂತ ಹೇಳಿ. ಆದ್ರಿಂದ ಇವತ್ತು ನಮಗೆ ಅತಿ ತುರ್ತಾಗಿ ವಲಸೆ ನೀತಿಯ ಅಗತ್ಯ ಇದೆ. ಈಗ ತಮಿಳ್ನಾಡಿನಲ್ಲಿ ವಲಸೆ ನೀತಿ ಮಾಡ್ತಿದ್ದಾರೆ ಅಂದ್ರೆ ನಮ್ಮ ಕರ್ನಾಟಕದಲ್ಲಿ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರು ಈ ವಲಸೆ ನೀತಿಯನ್ನ ಯೋಚಿಸ್ಬೇಕು. ಇವತ್ತು ಅವರಿಗೆ ಮುಖ್ಯಮಂತ್ರಿಗಳಿಗೆ ಐಡಿಯಾ ಬಂದಿಲ್ಲ ಅಂದ್ರೆ ಅವರು ಸಚಿವ ಸಂಪುಟದಲ್ಲಿರೋರು ನಾವು ಮಾನಸ ಪುತ್ರರು, ಆ ಪುತ್ರರು, ಈ ಪುತ್ರರು ಅಂತ ಹೇಳಿ ಕಾಲ ಕಳೀತಾ ಭೈರತಿ ಸುರೇಶ್ ಮೊನ್ನೆ ಹೇಳಿದ್ರು, ಅದನ್ನ ಹೇಳ್ತಾ ಇದ್ದೀನಿ. ಆದ್ರೆ ಅವ್ರಿಗೆ ಸಲಹೆ ಕೊಡೋರು ಕೊರತೆ ಇದ್ರು ಸಹ ಈ ತರ ಟ್ರೆಂಡಿಂಗ್ ಆದಾಗ ಜನ ಮಾತ್ನಾಡ್ತಾರೆ, ತಮ್ಗೆ ಏನ್ ಬೇಕು, ನಮ್ಮ ರಾಜ್ಯ ಎಲ್ಲಿ ಹಿಂದುಳಿದಿದೆ, ನಮ್ಮ ಆಡಳಿತ ನಡೆಸೋರು ಎಲ್ಲಿ ವೈಫಲ್ಯರಾಗಿದ್ದಾರೆ ಅಂತ ಹೇಳ್ತಾರೆ. ಇದರಿಂದನೂ ಸಹ ಕಲಿಯುವಂಥದ್ದು, ಅಳವಡಿಸ್ಕೊಳ್ಳುವಂಥದ್ದು ಸರ್ಕಾರಕ್ಕೆ ಸಾಕಷ್ಟು ಇರುತ್ತೆ. ಆ ನಿಟ್ಟಿನಲ್ಲಿ ಸರ್ಕಾರ ಈಗ ಕನ್ನಡಿಗರ ಹಿತಾಸಕ್ತಿಯನ್ನ ರಕ್ಷಣೆ ಮಾಡ್ಬೇಕು. ಹೊರಗಡೆ ರಾಜ್ಯದಿಂದ ಬಂದು ಅವ್ರ ಅತ್ಯಾಚಾರ ಮಾಡೋದು ಬೇಡ ಮತ್ತು ಆ ನಮ್ಮ ಮಕ್ಕಳನ್ನ ಅವ್ರನ್ನ ರಕ್ಷಿಸಿ ಅಂತ ಕೇಳೋದು ಬೇಡ. ಅವ್ರಿಗೆ ಒಂದು ವಲಸೆ ನೀತಿ ಮಾಡಿ ಆಮೇಲೆ ಅವ್ರಿಗೆ ಮಾನವೀಯ ಹಿನ್ನೆಲೆಯಲ್ಲಿ ಈಗ ಯಾವ ಹಿನ್ನೆಲೆಯಲ್ಲಿ ಅಲ್ಲಿ ಎನ್ಕೌಂಟರ್ ಆಯ್ತು ಅನ್ನೋದು ಮತ್ತೊಂದು ತನಿಖೆ ಆಗುತ್ತೆ, ಅದು ಬೇರೆ ವಿಚಾರ. ಆದ್ರೆ ಉತ್ತರ ಭಾರತದಿಂದ ಇದ್ರ ಜೊತೆಗೆ ಇನ್ನೂ ಒಂದ್ ಸಮಸ್ಯೆ ಇದೆ. ಅದ್ರಲ್ಲೂ ಮುಖ್ಯವಾಗಿ ಕೆಲವರು ಸಣ್ಣ ಪುಟ್ಟ ಕೆಲಸಗಳನ್ನ ನಂಬ್ಕೊಂಡ್ ಬಂದಿರ್ತಾರೆ. ಆ ಸಣ್ಣ ಪುಟ್ಟ ಕೆಲಸದಲ್ಲಿ ಅವ್ರ ಜೀವನ ನಿರ್ವಹಣೆ. ಬೆಂಗಳೂರಿನಲ್ಲಿ ಮೊನ್ನೆ ಟೆಕ್ಕಿ ಒಬ್ರು ಹೇಳಿದ್ರು, 1 ಲಕ್ಷ ಸ್ಯಾಲ್ರಿ ಬಂದ್ರು ಸಹ ಇಲ್ಲಿ ನಿರ್ವಹಣೆ ಮಾಡೋದು ಕಷ್ಟ ಅಂತ ಹೇಳಿ. ಅಂತಹ ಸಂದರ್ಭದಲ್ಲಿ ಇಲ್ಲಿನ ಜೀವನವನ್ನ ಯಾರಿಗೂ ಗೊತ್ತಾಗಲ್ಲ, ಅಲ್ಲ ಸ್ಥಳೀಯವಾಗಿ ಸ್ಥಳೀಯ ಜನರಿಗೆ ಗೊತ್ತಾಗಲ್ಲ ಅಂತ ಹೇಳಿ ಇಲ್ಲಿ ಆ ರೀತಿ ವೇಶ್ಯಾವಾಟಿಕೆಯ ಜೀವನ ಒಂದು ಬೆಂಗಳೂರಿನ ಒಂದು ಭಾಗ ಆಗಿದೆ ಅನ್ನೋದು ಇದು ರಹಸ್ಯವಾಗಿ ಉಳಿದಿಲ್ಲ. ಇದನ್ನ ಸಿನಿಮಾ ಸಹ ತೆಗ್ದಿದ್ದಾರೆ. ಒಂದು ಬೆಂಗಳೂರಿನ ಕುರಿತು ನೈಟ್ ಅಲ್ಲಿ ಬೆಂಗಳೂರು ಹೇಗಿರುತ್ತೆ ಅಂತ ಹೇಳಿ ಆ ಸಿನಿಮಾ ಹೆಸರು ನಮ್ಗೆ ಈಗ ಬರ್ತಾ ಇಲ್ಲ. ಕೇರಳದವರು ಮಲಯಾಳಂ ಫಿಲಂ ತೆಗ್ದಿರೋ ಬೆಂಗಳೂರ್ ಬಗ್ಗೆ ತೆಗ್ದಿರೋ ಒಂದು ಸಿನಿಮಾ ತೆಗ್ದಿದ್ದಾರೆ. ಆ ನೈಟ್ ಅಲ್ಲಿ ಬೆಂಗಳೂರು ಹೇಗಿರುತ್ತೆ, ನೈಟ್ ನಲ್ಲಿ ಬೆಂಗಳೂರು ಯಾವ ರಂಗನ್ನ ಪಡೆದುಕೊಳ್ಳುತ್ತೆ ಅನ್ನೋದನ್ನ ನೋಡ್ತಾ ಇದ್ದೀರಾ ನೀವು. ಸ್ಥಳೀಯವಾಗಿ ಬೆಂಗಳೂರಿನ ಜನ ಅವರ ಕಲ್ಚರೇ ಬೇರೆ ಇರುತ್ತೆ. ಅವ್ರದ್ದು ಕಲ್ಚರ್ ಒಂದು ಸೌತ್ ಇಂಡಿಯನ್ ಕಲ್ಚರು ವಿಶೇಷವಾದ ಕಲ್ಚರು. ಅವ್ರಿಗೆ ಒಂದು ಬೇರೆ ಒಂದು ಟ್ರೆಡಿಷನ್ ಇರ್ತದೆ. ಆ ಟ್ರೆಡಿಷನ್ ಎಲ್ಲ ಇವತ್ತು ಹಾಳಾಗೋಗಿದೆ. ಬಂದಿರೋರು ಹೇಗೆಗೋ ಅವರ ಭಾವನೆ ವಿಚಿತ್ರವಾಗಿರುತ್ತೆ. ಅವರ ಹಾವ ಭಾವ ಏನು ಈಗ ನಡ್ಕೊಳ್ತಾ ಇದಾರಲ್ಲ, ಪ್ರಾಣಿಗಳ ತರ ಇದ್ದಾರಲ್ಲ ಅಂತ ಹೇಳಿ ಅನಿಸ್ತಾ ಇರ್ತದೆ. ಆ ರೀತಿ ಬೆಂಗಳೂರನ್ನ ಸೃಷ್ಟಿಸಿರುವಂತಹ ಕೀರ್ತಿ ಯಾರಿಗ್ ಹೋಗ್ತದೆ ಅಂದ್ರೆ ಇದೇ ನಮ್ಮ ರಾಜಕಾರಣಿಗಳಿಗೆ, ಅವರ ರಿಯಲ್ ಎಸ್ಟೇಟ್ ಮಾಫಿಯಾಗೆ. ಇಡೀ ಬೆಂಗಳೂರನ್ನ ಹಾಳ್ ಮಾಡ್ಬಿಟ್ಟಿದ್ದಾರೆ ರಿಯಲ್ ಎಸ್ಟೇಟ್ ಮಾಫಿಯಾಯಿಂದ. ಅದೇ ರೀತಿ ಮೈಸೂರನ್ನು ಹಾಳ್ ಮಾಡಿದ್ದಾರೆ. ಮೈಸೂರಿನಲ್ಲೂ ಸಹ ಇದೇ ಉತ್ತರ ಭಾರತೀಯರು ಅಲ್ಲೂ ಹೋಗಿ ನೆಲೆಸಿದ್ದಾರೆ. ಅವ್ರಿಗೆ ಸ್ಥಳೀಯ ಕಲ್ಚರ್ನ ಬಿಟ್ಟು ಬಂದಿರ್ತಾರೆ. ಅಲ್ಲಿ ಸ್ಥಳೀಯವಾಗಿ ಅವರಲ್ಲ, ಅಲ್ಲಿ ಆ ರೀತಿ ಆಡಿದ್ರೆ ಅವ್ರಿಗೆ ಏನು ಮರ್ಯಾದಾ ಹತ್ಯೆಗಳನ್ನೇ ಮಾಡ್ತಾರೆ ಅವ್ರ ಸ್ಥಳಗಳಲ್ಲಿ. ಆದ್ರೆ ಇಲ್ಲಿ ಯಾರೂ ನೋಡಲ್ಲ ಅನ್ನೋ ಕಾರಣಕ್ಕೆ ಇಲ್ಲಿ ವೇಶ್ಯಾವಾಟಿಕೆ ರಾರಾಜಿಸ್ತಾ ಇದೆ. ಇನ್ನು ಪೊಲೀಸರು ಇದನ್ನ ಮಟ್ಟ ಹಾಕ್ಬೇಕು, ಅದನ್ನ ಒಂದು ಕೇಳ್ತಾ ಇದಾರೆ, ಅದನ್ನು ವೃತ್ತಿ ಮಾಡಿ ಅಂತ. ಆದ್ರೆ ಇನ್ನು ಅದು ವೃತ್ತಿ ಅಂತ ಹೇಳಿ ಕನ್ಸಿಡರ್ ಮಾಡಿಲ್ಲ. ಆದ್ರೆ ಎಲ್ಲಂದ್ರಲ್ಲೇ ಆ ರೀತಿಯ ಅಸಭ್ಯ ವರ್ತನೆಯನ್ನ ನೋಡೋಕ್ಕೂ ಸಾಧ್ಯ ಆಗ್ತಾ ಇಲ್ಲ. ಅಂತಹ ಪರಿಸ್ಥಿತಿ ಇವತ್ತು ಬೆಂಗಳೂರಿನಲ್ಲಿ ಸೃಷ್ಟಿಯಾಗಿದೆ. ವಲಸಿಗರಿಗೆ ಒಂದು ನೀತಿ ಅಂತ ಮಾಡಿದ್ರೆ ಅವರು ಬದುಕನ್ನ ಕಟ್ಕೊಳ್ತಾ ಇದ್ರು. ಈ ರೀತಿ ಮನಸೋ ಇಚ್ಛೆ ಜೀವನ, ಐಷಾರಾಮಿ ಜೀವನ ಅಥವಾ ಈ ರೀತಿ ಸಂಸ್ಕೃತಿ ಪತನ ಆಗ್ತಾ ಇರ್ಲಿಲ್ಲ. ಇವತ್ತು ಸಂಸ್ಕೃತಿ ಉಳಿಸ್ತೀವಿ ಅಂತ ಹೇಳುವಂತಹ ಬಿಜೆಪಿಗರು ಅಥವಾ RSS ಅಥವಾ ಕೇಸರಿ ಬಾವುಟದವರು ಬೆಂಗಳೂರಿನಲ್ಲಿ ಉತ್ತರ ಭಾರತೀಯರು ಹೇಗೆ ಇರಿಟೇಟ್ ಮಾಡ್ತಾರೆ ಸ್ಥಳೀಯರಿಗೆ, ಹೇಗೆ ಅವ್ರ ಹಿಂದಿನ ನಮ್ಮ ಮೇಲೆ ಹೇರಕ್ ಬರ್ತಾರೆ ಅನ್ನೋದನ್ನ ಇದುವರೆಗೂ ಮಾತನಾಡಲ್ಲ. ಅವ್ರು ಹೇಳೋದು ಅಯ್ಯೋ ಅವರು ದುಡಿಯಕ್ ಬಂದಿದ್ದಾರೆ ಅಂತ ಹೇಳ್ತಾರೆ. ಅವ್ರು ದುಡಿಯಕ್ ಬಂದಿರೋರು ದುಡ್ಕೊಂಡು ಹೋಗ್ಬೇಕಾಗಿತ್ತು. ಆದ್ರೆ ಸ್ಥಳೀಯರನ್ನ ತುಳಿದು ತಾವು ಮೇಲಕ್ಕೆ ನಿಂತಿದ್ರಿಂದಾನೆ ಇವತ್ತು ನಿನ್ನೆ ಒಂದು ಬಾಲಕಿಯನ್ನ ನಾವು ಕಳ್ಕೊಳ್ಬೇಕಾಗಿತ್ತೆ. ಅವನನ್ನ ಉಳಿಸಿದ್ರು ಸಹ ಅವನು ಮತ್ತಷ್ಟು ಜನರನ್ನ ಏನು ಮಾಡ್ತಿರ್ಲಿಲ್ಲ ಅಂತ ಹೇಳಿ ಏನು ಹೇಳೋಕೆ ಸಾಧ್ಯ ಇದೆ. ಒಟ್ಟಾರೆ ಭಾರತೀಯರೆಲ್ಲರೂ ಒಂದೇ ಆದ್ರೂನು ದುಷ್ಟ ಭಾರತೀಯರಿಂದ ನಾವು ಅಂತರವನ್ನ ಕಾಯ್ದುಕೊಳ್ಬೇಕಾಗುತ್ತೆ. ಅದರಲ್ಲೂ ಉತ್ತರ ಭಾರತದಲ್ಲಿ ಉತ್ತರ ಭಾರತೀಯರಿಗೆ ಒಂದು ಬಿಹೇವಿಯರ್ ಪ್ರಾಬ್ಲಮ್, ಎಲ್ಲರಿಗೂ ಅಲ್ಲ ನಾನು ಹೇಳ್ತಾ ಇರೋದು, ಕೆಲವು ಅತಿ ಹೆಚ್ಚಿನ ಸಮಸ್ಯೆ ಕೆಲವರಲ್ಲಿ ಇದೆ. ಅದು ಏನಂದ್ರೆ, ದಕ್ಷಿಣ ಭಾರತದವರು 100 ವರ್ಷ ಮುಂದಕ್ಕಿದ್ದಾರೆ, ಅವರು 100 ವರ್ಷ ಹಿಂದಕ್ಕಿದ್ದಾರೆ. ಅವ್ರಿಗೆ ಇಲ್ಲಿನ ಡಿಸಿಪ್ಲೈನ್ ಏನಾದ್ರು ಹೇಳಿದ್ರೆ ಅವ್ರಿಗೆ ಅತಿರೇಕ ಅನ್ಸುತ್ತೆ, ಅವ್ರಿಗೆ ನಮ್ಮೇಲೆ ವೈಲ್ಡ್ ತರ ಅಟ್ಯಾಕ್ ಮಾಡ್ಬೇಕು ಅನ್ಸುತ್ತೆ. ಈ ರೀತಿ ಅಂದ್ರೆ ವೇವ್ ಲೆಂತ್ ಪ್ರಾಬ್ಲಮ್ ಇದೆ. ಹಾಗಲ್ಲ, ಅವ್ರದ್ದು ಲೋಕನೇ ಬೇರೆ. 100 ವರ್ಷದ ಹಿಂದಿನ ಲೋಕವನ್ನ ಇಲ್ಲಿ 100 ವರ್ಷ ಮುಂದಕ್ಕೆ ಇವತ್ತಿನ ನಾಗರಿಕತೆಯನ್ನ ಅವ್ರು ಒಪ್ಕೊಳಕ್ ರೆಡಿ ಇಲ್ಲ. ಅದ್ರಿಂದ ಈ ರೀತಿ ಹೆಣ್ಮಗುವನ್ನ ಹೆಂಗ್ ಬೇಕಾದ್ರೆ ಯೂಸ್ ಮಾಡಿ ಬಳಸಿ ಎಸಿಬಹುದು ಅನ್ನೋದು ಹಿಂದೆ ಹಿಂದಿನ ಕಾಲದಲ್ಲಿ ಇದ್ದಿದ್ದು. ಆದ್ರೆ ಇವತ್ತು ಆ ರಿತೇಶ್ ಅನ್ನೋನು ಇವತ್ತು ಮಾಡಿದಾನೆ ಅದನ್ನ. 5 ವರ್ಷದ ಹೆಣ್ಮಗುವನ್ನ ಇವತ್ತು ಯೂಸ್ ಮಾಡಿ ಎಸ್ತಿದಾನೆ. ಆ ಮಗುವನ್ನ ಸಾಯಿಸಿದ. ಆ ಮಗುನ ಸಾವಿಗೆ ನ್ಯಾಯ ಕೊಡಬಾರ್ದ? ಅದು 5 ವರ್ಷದ ಮಗು ಆದ್ರೂ ಅದಕ್ಕೆ ಎಷ್ಟು ನೋವಾಗಿರ್ಬಹುದು ಅವನಿಂದ ಹಿಂಸೆ ಅನುಭವಿಸಿದಾಗ. ಇದನ್ನ ಸಹ ಕಾನೂನು ಆಂಗಲ್ ಅಲ್ಲೂ ಸಹ ನೋಡ್ಬೇಕಾಗುತ್ತೆ. ಇವತ್ತು ಅವನ ಹ್ಯೂಮನ್ ಆಂಗಲ್ ಅಲ್ಲಿ ನೋಡಿ ಅವನನ್ನ ಸಾಯಿಸಿ ತಪ್ಪು ಅಂತ ವಕೀಲರು ಹೇಳ್ತಿದ್ರು ಸಹ ಆ ಮಗುವಿನ ಮೇಲೂ ಸಹ ಅಮಾನವೀಯತೆ ನಡೆದಿದೆ ಅನ್ನೋದನ್ನ ಸಹ ನೋಡ್ಬೇಕಾಗುತ್ತೆ. ಇನ್ನು ಜನತಾ ನ್ಯಾಯಾಲಯ ಈಗಾಗ್ಲೇ ಅದನ್ನ ಒಪ್ಕೊಂಡ್ಬಿಟ್ಟಿದೆ. ಈ ಹಿಂದೆ ಏನು ನಡೆದಿತ್ತಲ್ಲ ಅದು ಆಂಧ್ರದಲ್ಲಿ ತಕ್ಷಣವೇ ವೈದ್ಯಕೀಯ ವಿದ್ಯಾರ್ಥಿನಿಯನ್ನ ಈ ರೀತಿ ಕೊಲೆ ಮಾಡಿದಾಗ ತಕ್ಷಣ ಶೂಟ್ಔಟ್ ಮಾಡ್ಲಾಗಿತ್ತು. ಅದೇ ರೀತಿ ಇಲ್ಲೂ ಸಹ ಆಗಿದ್ದನ್ನ ಜನ ಒಪ್ಕೊಂಡಿದ್ದಾರೆ. ಈಗ ಕಾನೂನು ಪ್ರಕಾರ ಈಗ ಯಾಕ್ ಮಾಡಿದ್ರು, ಹೇಗ್ ಮಾಡಿದ್ರು ಅನ್ನೋದನ್ನ ವಿಚಾರಣೆ ಆಗ್ತದೆ. ಅದನ್ನು ಸಹ ನಿಮ್ಗೆ ಅಪ್ಡೇಟ್ಸ್ ಕೊಡ್ತೀವಿ. ಆದ್ರೆ ಅಪ್ಡೇಟ್ಸ್ ಕೊಡೋಕ್ ಮುಂಚೆ ನೀವು ಸಹ ಕಮೆಂಟ್ ಬಾಕ್ಸ್ ಅಲ್ಲಿ ಹಾಕಿ ನಿಮ್ಗೆ ಏನೆಲ್ಲ ಈ ರೀತಿ ಸಮಾಜ ಎತ್ತ ಹೋಗ್ತಾ ಇದೆ, ಏನೆಲ್ಲ ಸಮಸ್ಯೆಗಳು ಸೃಷ್ಟಿ ಆಗ್ತವೆ, ಈ ಸಮಸ್ಯೆಗಳಿಗೆ ಉತ್ತರ ಹೇಗ್ ಕಂಡ್ಕೊಳ್ಳೋದು ಅನ್ನೋದನ್ನ ಸಹ ನೀವು ಕಮೆಂಟ್ ಬಾಕ್ಸ್ ಅಲ್ಲಿ ಬರೆದು ತಿಳಿಸಿ. ಡೋಂಗಿ ಭಕ್ತರ ತರ ಏನು ಸಮಸ್ಯೆನೇ ಇಲ್ಲ ಅನ್ನೋದನ್ನ, ಇಲ್ಲ ಸಮಸ್ಯೆ ಏನಿದೆ ಅನ್ನೋದನ್ನ ನೀವು ಹೇಳಿಲ್ಲ ಅಂದ್ರೆ ಅವರೇ ಮೇಲ್ಗೈ ಸಾಧಿಸ್ಬಿಡ್ತಾರೆ. ಈ 2 ರೂಪಾಯಿ ಬಾಡಿಗೆ ಬಂಟ್ರು ಸಮಸ್ಯೆನೇ ಇಲ್ಲ ಅಂತ ಹೇಳ್ತಾರೆ. ಮೊನ್ನೆ ಮಂಡ್ಯದಲ್ಲಿ ಚಕ್ರವರ್ತಿ ಸೂಲಿಬೆಲೆ ಹಬ್ಬ ಹಬ್ಬ ಅಂತ ಏನೋ ದೊಡ್ಡ ಭಾಷಣ ಬಿಗಿದ್ರಲ್ಲ, ಅಲ್ಲಿ 100 ಜನನು ಸಹ ಇರ್ಲಿಲ್ವಂತೆ. ಆ ರೀತಿ ಗೋಧಿ ಮೀಡಿಯಾ ಬಳಸ್ಕೊಂಡು ಅಲ್ಲೇನೋ ದೊಡ್ಡ ದೊಡ್ಡ ಕ್ರಾಂತಿನೇ ಮಾಡ್ದಾಗೆ ಮಾಡಿದ್ರಲ್ಲ, ಆ ರೀತಿ ಇವರು ಏನಿದೆ ಅದನ್ನ ಹೇಳಲ್ಲ, ಏನಿದೆ ಇಲ್ವೋ ಅದನ್ನ ಹೇಳ್ತಿರ್ತಾರೆ. ಆದ್ರಿಂದ ಅವರಿಂದ ನಾವು ಈ ಬಾಡಿಗೆ ಬಂಟ್ರಿಂದ ಈ ಅಪರಾಧ ಮನಸ್ಥಿತಿ ಉಳ್ಳವರಿಂದ ಎಚ್ಚರಿಕೆ ಕಾಯ್ಕೋಬೇಕಂದ್ರೆ ಸಾಮಾನ್ಯ ನಾಗರಿಕರು ಸಹ ಯಾವಾಗ್ಲೂ ಎಚ್ಚರವಾಗಿರ್ಬೇಕಾಗತ್ತೆ. ಆದ್ರಿಂದ ನೀವು ಕಮೆಂಟ್ ಬಾಕ್ಸ್ ಅಲ್ಲಿ ತಿಳಿಸಿ, ಮಹಿಳೆ ಮಕ್ಕಳನ್ನ ಹೇಗೆ ರಕ್ಷಿಸ್ಬೇಕು ಸರ್ಕಾರ. ಇವತ್ತು ಟ್ರೆಂಡಿಂಗ್ ಆಗಿದೆ, ನಮ್ ಚಾನಲ್ ಸಹ ಬರೀರಿ, ನಾವು ಅದನ್ನು ಸಹ ವಿಶೇಷ ಕಾರ್ಯಕ್ರಮ ಮಾಡ್ತೀವಿ. ನಮಸ್ಕಾರ ವೀಕ್ಷಕರೇ. ಜೊತೆಗೆ ನಮ್ಮ ಚಾನಲ್ ಅನ್ನ ಸಬ್ಸ್ಕ್ರೈಬ್ ಆಗಿ, ಯಾಕಂದ್ರೆ ನಮ್ಗೆ ಉತ್ತರ ಭಾರತದವರಿಂದ ದಾಳಿ ಆಗ್ತಾ ಇದೆ. ಹಿಂದೆ ದಾಳಿ ಆಗ್ತಾ ಇದ್ದಿದ್ದು ಬೇರೆ, ಹರ್ಷವರ್ಧನ ಬಂದ, ಪುಲಿಕೇಶಿ ತಡೆದ, ಆಗ ನಮ್ಮ ರಾಜರಿಗೆ ಬದ್ಧತೆ ಇತ್ತು. ಈಗಿನ ರಾಜರಿಗೆ ಬದ್ಧತೆ ಇಲ್ಲ. ಮತ್ತೆ ಒಂದೇ ದೇಶ ಅಂತ ಮಾಡ್ಕೊಂಡಿದೀವಿ. ಒಂದೇ ದೇಶ ಆದಾಗ ಒಂದು ನಾಗರಿಕತೆಯನ್ನು ಸಹ ಸಮವಾಗಿ ಬಳಸ್ಬೇಕಾಗಿತ್ತು. ಉತ್ತರ ದಕ್ಷಿಣದ ರಾಜ್ಯಗಳು ಅತಿ ಫಾಸ್ಟ್ ಆಗಿ ಬೆಳೆದ್ಬಿಟ್ಟಿದ್ದಾವೆ. ಉತ್ತರದ ರಾಜ್ಯಗಳು ಶಿಕ್ಷಣ ಮತ್ತು ಅಭಿವೃದ್ಧಿ ಸೂಚ್ಯಂಕ ಎರಡರಲ್ಲೂ ಹಿಂದೆ ಉಳಿದಿರೋದ್ರಿಂದ ಈ ಸಮಸ್ಯೆಗಳ ತಿಕ್ಕಾಟ ಶುರುವಾಗಿದೆ. ಇದಕ್ಕೆ ಉತ್ತರವನ್ನ ಉತ್ತರದ ಏನು ಮೋದಿ ಇಡೀ ವಿಶ್ವವನ್ನೇ ಗುರುವಾಗಿ ಆಳಿದ ಮೋದಿ ಇವತ್ತು ಉತ್ತರವನ್ನ ಕಂಡ್ಕೋಬೇಕು, ಅಮಿತ್ ಶಾ ಉತ್ತರವನ್ನ ಕಂಡ್ಕೋಬೇಕು. ಮೊದ್ಲಿಗೆ ಈ ಅಮಿತ್ ಶಾ ಮೋದಿ ಅವರು ಮಹಿಳೆಯನ್ನ ರೆಸ್ಪೆಕ್ಟ್ ಮಾಡಿಲ್ಲ ಅನ್ನೋದಕ್ಕೆ ಕಾರಣ ಈ ರೀತಿ ಎಲ್ಲ ನಡೀತಿದೆ. ಯಾಕಂದ್ರೆ ಇವರು ಏನು ಮಣಿಪುರದಲ್ಲಿ ನಡೆದಂತಹ ಅತ್ಯಾಚಾರದ ಕಾಂಡಗಳನ್ನ ಇವ್ರು ಯಾರು ಖಂಡಿಸ್ಲಿಲ್ಲ, ಆಕ್ಷನ್ ತೆಗೆದುಕೊಳ್ಳಿಲ್ಲ. ಆದ್ರೆ ಈಗ ಟ್ರಂಪ್ ಬಯಕೆ ಸದ್ಯಕ್ಕೆ ಅಲ್ಲಿ ನಿಲ್ಲಿಸಿದ್ದಾರೆ. ಆದ್ರಿಂದ ಹೇಗೆ ಯಥಾ ರಾಜ ತಥಾ ಪ್ರಜಾ, ಆದ್ರಿಂದ ಇಂತಹ ಈ ರಿತೇಶ್ನಂತಹ ಪ್ರಜೆಗಳು ಹುಳಗಳು ಹುಟ್ಟಿವೆ. ಈ ಹುಳಗಳನ್ನ ಹೊಸ್ತಾಕಕ್ಕೆ ನಮ್ಮಲ್ಲಿ ಕಾನೂನು ಗಟ್ಟಿಯಾಗಿದೆ. ಆ ಕಾನೂನು ಗಟ್ಟಿಯಾಗಿದೆ. ಅದಕ್ ಮುಂಚೆ ಅಂತ ಎಲ್ಲ ಕಾನೂನು ಯಾವಾಗ ವರ್ಕ್ ಆಗುತ್ತೆ, ಇಂಥ ಮಕ್ಕಳು ಬಲಿ ಆದಾಗ. ಈ ಮಕ್ಕಳು ಬಲಿ ಆಗದಂಗೆ ನೋಡ್ಕೋಬೇಕು ಅಂದ್ರೆ ಸರ್ಕಾರ ವಲಸೆ ನೀತಿಯನ್ನ ಜಾರಿ ಮಾಡ್ಬೇಕು ಅಂತ ಹೇಳ್ತಾ ಈ ಮಾತನ್ನ ಮುಗಿಸ್ತೇನೆ. ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ, ನಿಮ್ಮ ಸ್ನೇಹಿತರಿಗೂ ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿಸಿ. ನಮಸ್ಕಾರ ವೀಕ್ಷಕರು.
SION ಚಾನೆಲ್ನ ನೋಡ್ತಾ ಇರಿ, ಸಬ್ಸ್ಕ್ರೈಬ್ ಆಗಿ, ಲೈಕ್ ಮಾಡಿ, ಶೇರ್ ಮಾಡಿ, ಮುಕ್ತ ಪತ್ರಿಕೋದ್ಯಮವನ್ನ ಬೆಂಬಲಿಸಿ.